ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಗಳೂರು ಕೆಂಪೇಗೌಡ ಏರ್ಪೋರ್ಟ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿದ್ದೀವಿ. ಇವತ್ತು ಯೆಲ್ಲೋ ಬೋರ್ಡ್ ಪಾರ್ಕಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಈ ಪಾರ್ಕಿಂಗ್ ಒಳಗಡೆ ಏನೇನು ಸಿಗುತ್ತೆ, ಏನೇನು ಸಿಗಲ್ಲ ಅಂತ ಆದಷ್ಟು ಮಾಹಿತಿ ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ. ಟೋಟಲ್ ಇದೆಲ್ಲ ಯೆಲ್ಲೋ ಬೋರ್ಡ್ ಪಾರ್ಕಿಂಗ್. ಇವತ್ತು ಗಾಡಿಗಳು ಸ್ವಲ್ಪ ಕಡಿಮೆನೇ ಇದೆ. ಆದರೆ ಇಲ್ಲಿ ಓಲಾ, ಊಬರ್ ಮತ್ತು ಏರ್ಪೋರ್ಟ್ ಟ್ಯಾಕ್ಸಿ ಮಾತ್ರ ಪಾರ್ಕಿಂಗ್ ಇದರೊಳಗಡೆ ಸ್ನೇಹಿತರೆ. ಮತ್ತು ವಾಶ್ರೂಮು, ಕ್ಯಾಂಟೀನು ಎಲ್ಲ ಸಿಗುತ್ತೆ. ಕ್ಯಾಂಟೀನ್ ಗಿಂಟೀನ್ ಎಲ್ಲ ಇದೆ. ನಾವಿಲ್ಲೆಲ್ಲ ವಾಶ್ ಗೀಶ್ ಎಲ್ಲ ಮಾಡ್ಕೋಬೋದು, ಮುಖ ವಾಶ್ ಎಲ್ಲ ಮಾಡ್ಕೋಬೋದು. ಬಟ್ ಇಲ್ಲಿ ನೀವು ಒಳ್ಳೆ ಫಿಲ್ಟರ್ ನೀರು ಸಿಗುತ್ತೆ ಇಲ್ಲಿ ಬೇಕು ಅಂದರೆ. ಇದೇ ಕ್ಯಾಂಟೀನ್ ಸ್ನೇಹಿತರೆ. ಇಲ್ಲಿ ವೆರೈಟಿ ವೆರೈಟಿ ಊಟನೂ ಸಿಗುತ್ತೆ. ಆದರೆ ಇಲ್ಲಿ ಒಂದು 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 ರೈಸು, ಒಂದು ಮುದ್ದೆಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಚೆನ್ನಾಗಿರುತ್ತೆ ಊಟ, ಏನು ತೊಂದರೆ ಇಲ್ಲ. ಕುಂತ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಊಟ ಮಾಡಿದ ನಂತರ ನಮಗೇನಾರು ಟಯರ್ಡ್ ಆಯಿತು ಅಂದರೆ ನಮ್ಮ ಡ್ರೈವರ್ಸ್ಗೆ ಆರಾಮಾಗಿ ಸ್ವಲ್ಪ ಕೊಠಡಿಗಳೈತೆ, ಆರಾಮಾಗಿ ಬಂದು ನಾವು ಮಲಿಕೋಬೋದು, ಏನು ತೊಂದರೆ ಇಲ್ಲ. ಅಂದರೆ ನೈಟು ಮಲಿಕೋಬೋದು, ಇಲ್ಲಿ ಯಾರೂ ಕೇಳಲ್ಲ. ಆರಾಮಾಗಿ ಡ್ರೈವರ್ಗೋಸ್ಕರ ಇರೋದಿದು. ಮತ್ತು ಇಲ್ಲಿ ನಾವು ಗಾಡಿ ಪಾರ್ಕಿಂಗ್ ಮಾಡಿ ಆನಂತರ ನಾವು ಗಾಡಿ ಗಲೀಜಾಗಿದ್ರೆ ವಾಶ್ ಮಾಡ್ಕೋಬೋದು. ಇಲ್ಲಿ ಸಪ್ರೇಟ್ ಸಪ್ರೇಟ್ ಚಾರ್ಜ್ ಮಾಡ್ತಾರೆ ಇಲ್ಲಿ, ಇನ್ಸೈಡ್ ಔಟ್ ಸೈಡು ಇಷ್ಟಿಷ್ಟು ಅಂತ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಇಂದಿರಾ ಕ್ಯಾಂಟೀನ್ ಸುತ್ತ ನಿಮ್ಗೆ ವ್ಯವಸ್ಥೆ ಇರುತ್ತೆ ಪಾರ್ಕಿಂಗ್ ಒಳಗಡೆನೆಯ. ಈ ಇಂದಿರಾ ಕ್ಯಾಂಟೀನಲ್ಲಿ ವಿಶೇಷ ಏನಂದರೆ ಸ್ನೇಹಿತರೆ, ಇಲ್ಲಿ ರಾಗಿ ಮುದ್ದೆ ಸಿಗುತ್ತೆ. ಇಂದಿರಾ ಕ್ಯಾಂಟೀನಲ್ಲಿ ಒಂದು ರಾಗಿ ಮುದ್ದೆ ಒಂದು ರೈಸಿಗೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ಏನಿಲ್ಲ, ಊಟ ಚೆನ್ನಾಗಿರುತ್ತೆ. ನೋಡಿದೆಲ್ಲ ಕಾಣೋದಲ್ಲ yellow board parking, only yellow board, white board allow ಇಲ್ಲ ಇಲ್ಲಿ. ಈ ವಿಡಿಯೋ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋದಲ್ಲಿ ಏನೋ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ.